Hello everyone, bias strip cut ಮಾಡಿ ಹೇಗೆ ಪೈಪಿಂಗ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೆಕ್ಕಿಗೆ ಪೈಪಿಂಗ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ ಫಿನಿಶಿಂಗು. ನಾನು one metre silver colour piping ಬಟ್ಟೆ ತಗೊಂಡಿದ್ದೀನಿ. ಸ್ಕೇಲು ಒನ್ ಅಂಡ್ ಹಾಫ್ ವಿಡ್ತಿದೆ. ಒಂದ್ ಸೈಡಿಂದ ನೀಟಾಗಿ ಫೋಲ್ಡ್ ಮಾಡ್ಕೊತಾ ಬರಬೇಕು ನಿಧಾನವಾಗಿ. ತುಂಬಾ easy method bias strip cut ಮಾಡೋಕೆ ಇದು. ಬಟ್ಟೆ ಉದ್ದ ಆದಂಗು ನಾನು ಸ್ವಲ್ಪ ಮೂವ್ ಮಾಡ್ತಾ ಇದ್ದೀನಿ ಸ್ಕೇಲು. ಆಮೇಲೆ ಒಂದು ಸೇಫ್ಟಿ ಪಿನ್ ಹಾಕೋಬೇಕು. ಸೇಫ್ಟಿ ಪಿನ್ ಹಾಕೊಂಡ್ ಆದ್ಮೇಲೆ ಸ್ಕೇಲ್ ನೀಟಾಗಿ ರಿಮೂವ್ ಮಾಡ್ಕೊ ಬರ್ಬೇಕು. ಸ್ಕೇಲ್ ಒನ್ ಅಂಡ್ ಹಾಫ್ ಇರೋದ್ರಿಂದ ಸ್ಕೇಲ್ ವಿಡ್ತಿಗೆ ಮಾರ್ಕ್ ಮಾಡ್ಕೊಂಡ್ ಬರ್ಬೇಕು. ಮಾರ್ಕ್ ಮಾಡ್ಕೊಂಡಿರೋದನ್ನ ನೀಟಾಗಿ ಈ ತರ ಕಟ್ ಮಾಡ್ಕೊಳ್ಳಿ. ಒಂದ್ ಕಟ್ ಮಾಡಿ ಬೇಕಾದ್ರೆ ನೀವು ಚೆಕ್ ಮಾಡ್ಕೋಬಹುದು, ಸೇಮ್ ಒನ್ ಅಂಡ್ ಹಾಫ್ ವಿಡ್ತೆ ಇರುತ್ತೆ. ಈ ತರ ಕಟ್ ಮಾಡೋದ್ರಿಂದ ಟೈಮ್ ಕೂಡ ಸೇವ್ ಆಗುತ್ತೆ. ಒಂದೇ ಸತಿ ಒನ್ ಮೀಟರ್ ಅಷ್ಟು ಕಟ್ ಮಾಡ್ಕೊಂಡ್ರೆ ತುಂಬಾ ಬ್ಲೌಸಿಗೆ ನೆಕ್ಕಿಗೆ ಹಾಕ್ಬೋದು. ಹಾಗಾಗಿ ನಾನು ಇದೇ ತರ ಮಾಡ್ಕೊಳೋದು. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಪ್ರತಿ ಒಂದೂ ಅಷ್ಟೇ ಓಪನ್ ಮಾಡಿ ನೋಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಫಿನಿಶಿಂಗು. ಬಿಗಿನರ್ಸ್ ಆದ್ರೂ ಇದನ್ನೇ ಟ್ರೈ ಮಾಡಿ, ತುಂಬಾ ಈಸಿ ಮೆಥಡು. ನಾನು ನೆಕ್ಸ್ಟಿಗೆ ಬೇಕಾಗುತ್ತೆ ಅಂತ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ರೈಟ್ ಸೈಡು ರೈಟ್ ಸೈಡ್ನ ಮೀಟ್ ಮಾಡಿಸ್ಬೇಕು. ಮೀಟ್ ಮಾಡಿಸಿ ಆದಮೇಲೆ ಕ್ರಾಸಲ್ಲಿ ಸ್ಟಿಚ್ ಹಾಕೊಂಡಿದ್ದೀನಿ ನೋಡಿ. ಈ ಥರ ಜಾಯಿನ್ ಮಾಡ್ಕೊತಾ ಬರಬೇಕು, ಆವಾಗ ಉದ್ದ ಆಗುತ್ತೆ ಅದು. ಆಮೇಲೆ ಕಾರ್ಡ್ ಪೈಪಿಂಗ್ ಥ್ರೆಡ್ನ ಮಿಡಲಲ್ಲಿ ಇಟ್ಬಿಟ್ಟು ಫೋಲ್ಡ್ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಬೇರೆ ಪ್ರೆಷರ್ ಪುಟ್ ಬೇಕಾಗುತ್ತೆ. ಕಾರ್ಡ್ ಪೈಪಿಂಗ್ ಥ್ರೆಡ್ ಇರುತ್ತಲ್ಲ, ಅದರ ಪಕ್ಕನೇ ಸ್ಟಿಚಿಂಗ್ ಬರಬೇಕು. ನಾನು ವಿಡಿಯೋದಲ್ಲಿ ಫಾಸ್ಟ್ ತೋರಿಸಿದ್ದೀನಿ, ತುಂಬ ಸ್ಲೋ ಆಗಿ ಸ್ಟಿಚ್ ಮಾಡಿ, ಇಲ್ಲಾಂದ್ರೆ ಅದು ರಾಂಗ್ ಸ್ಟಿಚ್ ಆಗುತ್ತೆ. ಆಮೇಲೆ ನೆಕ್ ಹತ್ರ ಕೊಡೋದ್ರಿಂದ ಫಿನಿಶಿಂಗ್ ಅಷ್ಟು ನೀಟಾಗಿ ಬರಲ್ಲ. ಈ ಥರ ಉದ್ದ ಟೇಪ್ ಮಾಡಿ ಇಟ್ಕೊಳ್ಳಿ, ಎಲ್ಲದಕ್ಕೂ ಯೂಸ್ ಆಗುತ್ತೆ. ನಾನು ಗೋಲ್ಡ್ ಕಲರ್ ಹಾಗೆ ಸಿಲ್ವರ್ ಕಲರ್ ಪ್ರತಿ ಟೈಮು ಇದೇ ಥರ ಮಾಡಿಟ್ಕೊತೀನಿ. ಒನ್ ಟೈಮ್ ಸ್ಟಿಚ್ ಆದಮೇಲೆ ನೆಕ್ಸ್ಟು ನಾನು ಇದನ್ನ ಮತ್ತೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಿದ್ದೀನಿ ಪಕ್ಕದಲ್ಲೇ ಒಂದು. ವಿಡಿಯೋದಲ್ಲಿ ಅಬ್ಸರ್ವ್ ಮಾಡಿ, ನಾನು ಫೋಲ್ಡ್ ಮಾಡ್ತಾ ಇದ್ದೀನಿ ಫ್ಯಾಬ್ರಿಕ್ಕು. ಎರಡು ಫ್ಯಾಬ್ರಿಕ್ ಇರುತ್ತಲ್ಲ, ಅದನ್ನ ಫೋಲ್ಡ್ ಮಾಡಿ ಅದನ್ನ ಮತ್ತೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ನೀಟಾಗಿ ಒಂದು ಟೇಪ್ ಆಗುತ್ತೆ. ಟೇಪಿಂದು ರಾಂಗ್ ಸೈಡು ಹಾಗೆ ಬ್ಲೌಸಿಂದು ರಾಂಗ್ ಸೈಡ್ ನೆಕ್ ಇಟ್ಬಿಟ್ಟು ಸ್ಟಾರ್ಟಿಂಗ್ ಪಾಯಿಂಟಿಂದ ನಿಧಾನವಾಗಿ ಸ್ಟಿಚ್ ಮಾಡ್ಕೊತಾ ಬರಬೇಕು. ಕಾರ್ಡ್ ಪೈಪಿಂಗ್ ಥ್ರೆಡ್ ಇರುತ್ತಲ್ಲ, ಅದು ಮಾತ್ರ ಕಾಣಬೇಕು ನೆಕ್ ಫಿನಿಶಿಂಗ್ ಕೊಟ್ಟಾಗ ನಾವು. ತುಂಬ ಈಸಿ ಮೆಥಡು, ಕೆಲವರೆಲ್ಲ ತುಂಬ ಡಿಫಿಕಲ್ಟ್ ಆಗಿ ತೋರಿಸ್ತಾರೆ. ನೆಕ್ನೆಲ್ಲ ಫಿನಿಶಿಂಗ್ ಮಾಡಿಕೊಂಡು ಲಾಸ್ಟಿಗೆ ಇದನ್ನ ಸ್ಟಿಚ್ ಮಾಡ್ಕೊಳಕ್ಕೆ ಇಟ್ಕೊಳ್ಳಿ. ಈ ಬ್ಲೌಸ್ ಎಲ್ಲ ರೆಡಿ ಆದಮೇಲೆ ನಾನು ಲಾಸ್ಟಿಗೆ ಇದನ್ನ ಮಾಡಕ್ಕೆ ಇಟ್ಕೊತೀನಿ. ಕ್ಯಾನ್ವಾಸ್ ಕಟ್ ಮಾಡಿ ಹಾಕೋಕ್ಕಿಂತನೂ ಇದು ತುಂಬ ಈಸಿ ಮೆಥಡು, ಹಾಗೆ ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ, ಕಸ್ಟಮರ್ಸಿಗೆ ಕೂಡ ತುಂಬ ಲೈಕ್ ಆಗುತ್ತೆ ಇದು.
ಥರ ಡಿಸೈನ್ ನೆಕ್ಕಿಗೆ ಬೇಕಾದರೂ ಇದನ್ನು
ಮಾಡ್ಕೋಬೋದು. ಹಾಗೆ ಸಿಂಪಲ್ ಬ್ಲೌಸು, ಗ್ರ್ಯಾಂಡ್ ಬ್ಲೌಸು, ರೇಷ್ಮೆ ಸೀರೆ ಬ್ಲೌಸಿಗೆ ಕೂಡ ಮಾಡ್ಕೋಬೋದು. ಆದರೆ ಸ್ಲೋ ಆಗಿ ಸ್ಟಿಚ್ ಮಾಡ್ತಾ ಬನ್ನಿ, ಇಲ್ಲಾಂದರೆ ಸ್ಟಿಚಿಂಗ್ ರಾಂಗ್ ಆಗುತ್ತೆ. ಯಾವುದೇ ಅಷ್ಟೇ ಸ್ಟಿಚಿಂಗ್ ಮಾಡಬೇಕಾದ್ರೆ ಎಷ್ಟು ಪೇಷನ್ಸಿಂದ ನೀಟಾಗಿ ಸ್ಟಿಚ್ ಮಾಡ್ತೀವಿ ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ ಪ್ರತಿ ಟೈಮು ಅಷ್ಟೇ. ತುಂಬ ಜನ ಕಮೆಂಟ್ ಮಾಡ್ತಿರ್ತೀರಾ, ಮಿಷಿನ್ದು ಲಿಂಕ್ ಕಳಿಸಿ ಲಿಂಕ್ ಕಳಿಸಿ ಅಂತ. ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿಲ್ಲ, ಹಾಗಾಗಿ ನನಗೆ ಗೊತ್ತಿಲ್ಲ ಆನ್ಲೈನಲ್ಲಿ ಸಿಗುತ್ತಾ ಇಲ್ವಾ ನಂದು ಮಿಷಿನ್ ಬ್ರ್ಯಾಂಡು ಅಂತ. ಬ್ರದರ್ ಸಿಕ್ಕಿದ್ರು, ಆದರೆ ನಂದು ಬ್ರದರಲ್ಲಿ ತ್ರೀ ಸೆವೆನ್ ಫೈವ್ ಜೀರೋ ಮಾಡಲು, ಹಾಗಾಗಿ ಅದು ಸಿಗುತ್ತಾ ಇಲ್ವೋ ಅಂತಲೂ ನನಗೆ ಗೊತ್ತಿಲ್ಲ. ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಸರ್ಚ್ ಮಾಡಿ ನಿಮಗೆ ಸೆಂಡ್ ಮಾಡ್ತೀನಿ. ನಾರ್ಮಲ್ ಬ್ಲೌಸ್ದು ಕಟ್ಟಿಂಗ್, ಸ್ಟಿಚಿಂಗ್ ಲೆಂತಿ ವಿಡಿಯೋ ಹಾಕಿ ಅಂತ ಇರ್ತೀರಾ. ನನಗೆ ಸ್ವಲ್ಪ ಟೈಮ್ ಸಾಕಾಗ್ತಿಲ್ಲ. ಲೆಂತಿ ವಿಡಿಯೋ ಎಡಿಟ್ ಮಾಡಬೇಕು ಅಂದರೆ ತುಂಬ ಟೈಮ್ ಬೇಕಾಗುತ್ತೆ. ಹಾಗಾಗಿ ನಾನು ಅದನ್ನು ಹಾಕಿಲ್ಲ, ಹಾಕ್ತೀನಿ ಯಾವಾಗಾದ್ರೂ. ಪೈಪಿಂಗ್ನ ಬರೀ ನೆಕ್ಕಿಗೆಲ್ಲ ಸ್ಲೀವ್ಸಿಗೆ ಕೂಡ ಮಾಡ್ಬೋದು, ಅದನ್ನು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ಫಿನಿಶಿಂಗು. ಬ್ಲೌಸ್ದು ಬಾಟಮಿಗೆ ಬೇಕಾದ್ರೂ ಕೊಡ್ಬೋದು, ಅದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಕೆಲವರು ಆ ಥರನೂ ಸ್ಟಿಚ್ ಮಾಡ್ತಾರೆ. ಈ ತರ ಪೈಪಿಂಗ್ ಎಲ್ಲ ಮಾಡಿದ್ರೆ ಬ್ಲೌಸಿಗೆ ಜಾಸ್ತಿ ಕೂಡ ಚಾರ್ಜ್ ಮಾಡ್ಬೋದು, ನಿಮಗೆ ಬೆನಿಫಿಟ್ ಇರುತ್ತೆ. ನಾರ್ಮಲ್ ನೆಕ್ ಸ್ಟಿಚ್ ಮಾಡಿ ಚಾರ್ಜ್ ಮಾಡೋಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಈ ತರ ನೀಟಾಗಿ ಸ್ಟಿಚ್ ಮಾಡಿ ಆದ್ಮೇಲೆ, ಮಿಷಿನ್ ಅಲ್ಲಿ ಸ್ಟಿಚ್ ಮಾಡಿ ಆದ್ಮೇಲೆ ಈ ತರ ನೀಟಾಗಿ ಹೆಮ್ಮಿಂಗ್ ಮಾಡ್ಕೋಬೇಕು. ಎರಡೆಳೆ ಥ್ರೆಡ್ ಹಾಕೊಂಡ್ರೆ ಸಾಕು. ಮಿಷಿನಲ್ಲಿ ಕೂಡ ಸ್ಟಿಚ್ ಮಾಡ್ಕೋಬಹುದು. ನಂಗೆ ಮಿಷಿನ್ ಫಿನಿಶಿಂಗ್ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನು ಯಾವಾಗ್ಲೂ ಕೈಯಲ್ಲೇ ಈ ತರ ಹೆಮ್ಮಿಂಗ್ ಮಾಡ್ಕೊಂತೀನಿ. ಒಂದ್ ಸೈಡ್ ಇಂದ ಫುಲ್ ಇದೇ ತರ ನೀಟಾಗಿ ಹೆಮ್ಮಿಂಗ್ ಮಾಡ್ಕೊಂತಾ ಹೋಗ್ಬೇಕು. ಈ ತರ ಹೆಮ್ಮಿಂಗ್ ಮಾಡೋತ್ತಿಗೆ ಫ್ಯಾಬ್ರಿಕ್ ಏನಾದ್ರು ಹೊರಗಡೆ ಕಂಡ್ರು ಅದನ್ನು ಕೂಡ ನೀಟಾಗಿ ಒಳಗ್ ಹಾಕೊಂಡು ಈ ತರ ಹೆಮ್ಮಿಂಗ್ ಮಾಡ್ಕೊಂತಾ ಹೋಗ್ಬೇಕು. ಟೇಪ್ ರೆಡಿ ಮಾಡ್ಬೇಕಾದ್ರೆ ಫ್ಯಾಬ್ರಿಕ್ ಸ್ವಲ್ಪ ಹೊರಗ್ ಬಂದಿತ್ತು, ಅದನ್ನು ಕೂಡ ನಾನು ನೀಟಾಗಿ ಒಳಗ್ ಹಾಕೊಂಡು ಈ ತರ ಹೆಮ್ಮಿಂಗ್ ಮಾಡ್ಕೊಂತಾ ಇದ್ದೀನಿ. ನೋಡಕ್ಕೆ ಪೈಪಿಂಗ್ ಮಾಡೋದು ತುಂಬಾ ಈಸಿ ಅನ್ಸುತ್ತೆ, ಸ್ವಲ್ಪ ಕಷ್ಟ ಇದೆ ಇದು. ತುಂಬಾ ಬಿಗಿನರ್ಸ್ ಆದ್ರೆ ಯಾವ್ದಾದ್ರು ಹಳೆ ಬ್ಲೌಸ್ ಇದ್ರೆ ಅದಕ್ಕೆ ಟ್ರೈ ಮಾಡಿ ನೋಡಿ ಫಸ್ಟಿಗೆ. ಫಿನಿಶ್ ಎಲ್ಲ ಆದ್ಮೇಲೆ ಈ ತರ ಕಾಣ್ತಾ ಇದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡೋದು ಮರಿಬೇಡಿ. ಬಾಯ್.